April 8ರಂದು ಸೂರ್ಯಗ್ರಹಣ. ಈ ವರ್ಷದ ಮೊದಲ ಸೂರ್ಯಗ್ರಹಣ ನಡೀತಾ ಇದೆ. 2024 ಮೊದಲನೇ ಸೂರ್ಯಗ್ರಹಣದಿಂದಾಗಿ 5 ರಾಶಿಗಳಿಗೆ ಅದೃಷ್ಟವೂ ಅದೃಷ್ಟ ಉಂಟಾಗಲಿದೆ. ಇಷ್ಟಕ್ಕೂ 2024ರಲ್ಲಿ ನಡೆಯಲಿರುವ ಸೂರ್ಯಗ್ರಹಣವು ನಮ್ಮ ಕರ್ನಾಟಕದಲ್ಲಿ ಗೋಚರಿಸುವ ಕಾಲ ಎಷ್ಟು, ಎಲ್ಲೆಲ್ಲಿ ಗೋಚರಿಸುತ್ತದೆ ಹಾಗೂ ಸೂರ್ಯಗ್ರಹಣದ ಸಂದರ್ಭದಲ್ಲಿ ತೆಗೆದುಕೊಳ್ಳಬೇಕಾದ ಮುನ್ನೆಚ್ಚರಿಕೆಗಳು, ಕ್ರಮಗಳು ಏನು ಮತ್ತು ಯಾವ 5 ರಾಶಿಗಳಿಗೆ ಈ ಸೂರ್ಯಗ್ರಹಣದಿಂದಾಗಿ ಅದೃಷ್ಟ ಕೂಡಿ ಬರಲಿದೆ ಎಂದು ಕಂಪ್ಲೀಟ್ ಮಾಹಿತಿ ನೋಡೋಣ. 2024 ಏಪ್ರಿಲ್ 8ರಂದು ನಡೆಯಲಿರುವ ಮೀನರಾಶಿಯಲ್ಲಿ ಬರುವ ಸೂರ್ಯಗ್ರಹಣವು ಇದಾಗಿದೆ. ಸೂರ್ಯಗ್ರಹಣವು ಸಾಕಷ್ಟು ಜ್ಯೋತಿಷ್ಯ ಹಾಗೂ ವೈಜ್ಞಾನಿಕ ಮಹತ್ವವನ್ನು ಹೊಂದಿದೆ. ಚಂದ್ರನು ಭೂಮಿ ಮತ್ತು ಸೂರ್ಯನ ನಡುವೆ ಹಾದು ಹೋದಾಗ ಸೂರ್ಯನ ಬೆಳಕು ಭೂಮಿಯನ್ನು ತಲುಪುವುದಿಲ್ಲ. ಈ ವಿದ್ಯಮಾನವನ್ನು ಸೂರ್ಯಗ್ರಹಣ ಎಂದು ಕರೆಯುತ್ತಾರೆ. ಏಪ್ರಿಲ್ 8ರಂದು ಸೋಮವಾರದ ದಿನ ಸೂರ್ಯಗ್ರಹಣ ಸಂಭವಿಸಲಿದೆ. ಈ ದಿನ ರಾತ್ರಿ 9:12ರಿಂದ ಮಧ್ಯರಾತ್ರಿ 1:25ರವರೆಗೆ ಈ ಸೂರ್ಯಗ್ರಹಣ ನಡೆಯಲಿದೆ. ಈ ಗ್ರಹಣವು ಭಾರತದಲ್ಲಿ ಗೋಚರಿಸುವುದಿಲ್ಲ. ಎಲ್ಲ ರಾಶಿಗಳ ಮೇಲೆ ಪ್ರಭಾವ ಬೀರುತ್ತದೆ. ಕೆಲ ರಾಶಿ ಶುಭ ಫಲಿತಾಂಶವನ್ನು ಪಡೆಯಲಿದೆ ಮತ್ತು ಕೆಲವು ರಾಶಿಗಳ ಮೇಲೆ ಅಶುಭ ಫಲಿತಾಂಶವನ್ನು ಬರಲಿದೆ. ಯಾವ ರಾಶಿಗಳಿಗೆ ಶುಭ ತರುತ್ತೆ ಅಂತ ನೋಡೋಣ. ಮೇಷರಾಶಿ. ಈ ರಾಶಿಯವರಿಗೆ ಆದಾಯ ಹೆಚ್ಚಲಿದೆ. ನಿಮ್ಮ ಕುಟುಂಬ ಜೊತೆಗಿನ ಒಂದು ಸಂಬಂಧ ವೃದ್ಧಿಯಾಗಲಿದೆ. ಮಕ್ಕಳಿಂದ ಶುಭ ಸುದ್ದಿ ಸಿಗಲಿದೆ. ಕೆಲಸದಲ್ಲಿ ಪ್ರಗತಿಗಳಾಗಲಿದೆ. ಅಧಿಕಾರಗಳಿಂದ ಬೆಂಬಲ ಸಿಗಲಿದೆ. ವಾಹನ ಖರೀದಿಸುವಾಗ ಆಸ್ತಿಯಿಂದ ಬರುವ ಆದಾಯ ಹೆಚ್ಚಲಿದೆ. ಸಂಗೀತದಲ್ಲಿ ಆಸಕ್ತಿ ಹೆಚ್ಚಾಗಲಿದೆ. ಅದೇ ರೀತಿ ಮೀನರಾಶಿ. ಈ ರಾಶಿಯವರಿಗೆ ಮನಸ್ಸಿಗೆ ಶಾಂತಿ, ನೆಮ್ಮದಿ ತರಲಿದೆ. ನೀವು ಆತ್ಮವಿಶ್ವಾಸದಿಂದ ತುಂಬಿರುತ್ತೀರಿ. ತಾಯಿ ಮತ್ತು ಕುಟುಂಬ ಹಿರಿಯರ ಮಹಿಳೆಯಿಂದ ಹಣೆ ಪಡೆಯುವ ಸಾಧ್ಯತೆ ಹೆಚ್ಚಾಗಿದೆ. ಧಾರ್ಮಿಕ ಕೆಲಸ ಹೆಚ್ಚಾಗಿದೆ. ಮಕ್ಕಳಲ್ಲಿ ಸಂತೋಷ ಹೆಚ್ಚಾಗಲಿದೆ. ಉನ್ನತ ಶಿಕ್ಷಣ ಮತ್ತು ವಿದೇಶಕ್ಕೆ ಹೋಗುವ ಸಾಧ್ಯತೆ ಕೂಡ ಹೆಚ್ಚಿದೆ. ಅದೇ ರೀತಿ ಸಿಂಹರಾಶಿ. ಸಿಂಹರಾಶಿ ಅವರಿಗೆ ಮಕ್ಕಳ ಕಡೆಯಿಂದ ಸಂತೋಷ ಹೆಚ್ಚಾಗಲಿದೆ. ಉದ್ಯೋಗದಲ್ಲಿ ಪ್ರಗತಿ ಸಾಗಲಿದೆ. ಮನೆಯಲ್ಲಿ ಧಾರ್ಮಿಕ ಚಟುವಟಿಕೆಗಳು ಹಾಗೂ ಧಾರ್ಮಿಕ ಪ್ರವಾಸಕ್ಕೆ ಹೋಗುವ ಸಂಬಂಧ ಹೆಚ್ಚಾಗಲಿದೆ. ಹೆತ್ತವರಿಂದ ಬೆಂಬಲವನ್ನು ಪಡೆಯಲಿರಿ. ಓದುವುದರಲ್ಲಿ ಆಸಕ್ತಿ ಹೆಚ್ಚಾಗಲಿದೆ. ಶೈಕ್ಷಣಿಕ ಕಾರ್ಯಗಳು ಕೂಡ ಉತ್ತಮವಾಗಿ ಕಾಣುತ್ತದೆ.
ಅದೇ ರೀತಿ ಕನ್ಯಾ ರಾಶಿ. ಕನ್ಯಾ ರಾಶಿಯ ಇವರ ಪ್ರಗತಿಗಳ ಹಾದಿಯಲ್ಲಿ ಉತ್ತಮ ಮನಸ್ಸನ್ನು ಹೊಂದಿರುತ್ತಾರೆ. ಆದಾಯ ಹೆಚ್ಚಾಗುತ್ತದೆ. ಸಂಗ್ರಹಿತ ಸಂಪತ್ತು ಕೂಡ ಒಂದು ಸಹಾಯ ಮಾಡಲಿದೆ. ಆದರೆ ಬೇರೆ ಸ್ಥಳಕ್ಕೆ ಹೋಗಬೇಕಾಗುವುದು ಬರಬಹುದು. ಸ್ನೇಹಿತರಿಂದ ಬೆಂಬಲವನ್ನು ಪಡೆಯುತ್ತಾರೆ. ಜೀವನದಲ್ಲಿ ಶಾಂತಿ ಮತ್ತು ಸಂತೋಷ ನೆಲೆಸಲಿದೆ. ಅಧಿಕಾರಿಗಳು ಕೆಲಸದಲ್ಲಿ ಬೆಂಬಲವನ್ನು ಪಡೆಯುತ್ತಾರೆ. ಸ್ಥಳದ ಬದಲಾವಣೆ ಕೂಡ ಆಗಬಹುದಾಗಿದೆ. ಈ ಇಷ್ಟು ರಾಶಿಗಳಲ್ಲಿ ಒಂದು ಒಳ್ಳೆಯ ರೀತಿಯಾದಂಥ ಬೆಂಬಲ ಸಿಗಲಿದೆ.